Bharat
ಶಿಕ್ಷಣ ಮಂತ್ರಿ ಕನ್ನಡ ಬರಲ್ಲ.
ಏನಂದ? ಏಯ್, ಯಾರವನು? ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿವಿ ಅವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ.
ಸರ್, ಒಂದು ಹೇಳೋದು ಮರ್ತ್ಬಿಟ್ಟೆ. ಇದು ಕನ್ನಡ, ಇಂಗ್ಲಿಷ್ ಎರಡರ ಭಾಷೆನೂ ಪಾಠ ಮಾಡ್ತಾರೆ ಸರ್. ಸೊ ಮಕ್ಳಿಗೆ ಹೆಲ್ಪ್ ಆಗತ್ತೆ ಅಂತ.
ಏ ಭರತ್ ಅಂಡ್ ಅಂಡ್ ಯಾರು ಅದನ್ನ ಹೇಳಿದ್ರು ಕನ್ನಡ ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ, take action against them.
ನಾನು ತಿಳ್ಕೊತೀನಿ. Yes yes ಇದು record ಆಗುತ್ತೆ.
This is very stupid.
Yes, hundred percent.
ನಾಚಿಕೆ ಆಗ್ಬೇಕು ಅವನಿಗೆ. ಅದನ್ನ ಹೇಳಿ, ಯಾರು ಅವರು ಟೀಚರ್ ಯಾರಿದ್ದಾರೆ B O, no, this has to be taken up very seriously.
Will do it.
ವಿದ್ಯಾಮಂತ್ರಿ ಕನ್ನಡ ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅವನು. ಯಾ ಯಾ ಕರೆಕ್ಟಾ?
ಬರೀ ಕನ್ನಡ ಬರಲ್ಲ ಅಂತ ವಿದ್ಯಾಮಂತ್ರಿ ಹೇಳಿದ್ದಾರೆ.
ಹಾ, no no, yeah yeah they said no
ಇಲ್ಲ sir, will will take action.
Will take action.
no you have to take action. ನಾನು ಅದನ್ನ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಓಕೆ, ಅದು ಯಾರು ಅಂತ ಹೇಳಿ ನೋಡಿ.